ಹಲೋ ನನ್ನ ಪ್ರೀತಿಯ ಕನ್ನಡಿಗರೇ, ಎಲ್ಲರಿಗೂ ಪ್ರತೇಜ್ ಕನ್ನಡ ವಾಹಿನಿಗೆ ಸುಸ್ವಾಗತ. ನಾನು ಇವತ್ತು ಸಿಂಪಲ್ 4 ರಂಗೋಲಿಗಳ ಮೂಲಕ ತಮಗೆ ಮನೆ ಮುಂದೆ ರಂಗೋಲಿನ ಯಾವ ಕಾರಣಕ್ಕೆ ಬಿಡಿಸ್ತಾರೆ ಅನ್ನೋದ್ರ ಬಗ್ಗೆ ಸ್ವಲ್ಪ ಮಾಹಿತಿ, ರಂಗೋಲಿಯ ಹಿನ್ನೆಲೆಯನ್ನು ಸ್ವಲ್ಪ ಹೇಳೋದಕ್ಕೆ ಬಯಸ್ತಾ ಇದ್ದೀನಿ. ಅದು ಏನಪ್ಪ ಅಂತಂದರೆ, ಈ ಮನೆ ಮುಂದೆ ರಂಗೋಲಿನ ಬಿಡುವುದು ಅಥವಾ ರಂಗೋಲಿ ಹಾಕುವುದು ಭಾರತದ ಸಂಸ್ಕೃತಿಯಲ್ಲಿ ಒಂದು ಪ್ರಮುಖ ಚಟುವಟಿಕೆ ಅಂತಲೂ ಹೇಳ್ಬೋದು. ಇದಕ್ಕೆ ಐತಿಹಾಸಿಕ ಮತ್ತು ಸಾಂಸ್ಕೃತಿಕ ಹಾಗೆ ಆಧ್ಯಾತ್ಮಿಕ ಹಿನ್ನೆಲೆಗಳನ್ನು ನಾವು ನೋಡ್ಬೋದು. ಅದರಲ್ಲಿ ಕೆಲವು ಪ್ರಮುಖ ಅಂಶಗಳೆಂದರೆ ಆಧ್ಯಾತ್ಮಿಕ ಮಹತ್ವ. ಆಧ್ಯಾತ್ಮಿಕ ಮಹತ್ವ ಯಾವ ರೀತಿ ಇದೆಯಪ್ಪ ಅಂತಂದರೆ, ರಂಗೋಲಿನ ಶುಭ ಚಿಹ್ನೆಯಾಗಿ ಪರಿಗಣಿಸಲಾಗುತ್ತೆ. ಇದನ್ನು ಮನೆ ಮುಂದೆ ಬಿಡುವುದು ದೇವತೆಗಳನ್ನು ಆಮಂತ್ರಿಸುವ ಒಂದು ರೂಪ ಅಂತಲೂ ಹೇಳ್ಬೋದು. ಇದು ನಮಗೆ ಯಾವ ರೀತಿ ಇರುತ್ತೆ ಅಂದರೆ, ಧನ ಅಂದರೆ ಹಣ ಬರುತ್ತೆ ಅಂತಲೂ ಹೇಳ್ಬೋದು. ಮತ್ತು ಸೌಭಾಗ್ಯ ಮತ್ತು ಶಾಂತಿ ಮತ್ತು ನೆಮ್ಮದಿನೂ ನಮಗೆ ಈ ರಂಗೋಲಿಗಳನ್ನು ಮನೆ ಮುಂದೆ ಬಿಡಿಸೋದ್ರಿಂದ ಸಿಗುತ್ತೆ ಅಂತ ಇದು ಒಂದು ರೀತಿಯಲ್ಲಿ ಆಧ್ಯಾತ್ಮಿಕ ಮಹತ್ವ ಅಂತ ಹೇಳ್ಬೋದು. ಹಾಗೆ ಸಾಂಸ್ಕೃತಿಕ ಪರಂಪರೆ ಯಾವ ರೀತಿ ಇದೆಯಪ್ಪ ಅಂತಂದರೆ, ರಂಗೋಲಿ ಬಿಡಿಸೋದು ಪ್ರತಿಯೊಂದು ಹಬ್ಬ, ಉತ್ಸವ, ಮದುವೆ ಹಾಗೆ ವಿಶೇಷ ಸಂದರ್ಭಗಳಲ್ಲಿ ರಂಗೋಲಿಯನ್ನು ಬಿಡಿಸ್ತೀವಿ. ಇದು ನಮ್ಮ ಸಂಸ್ಕೃತಿಯ ಅವಿಭಾಜ್ಯ ಅಂಗ ಅಂತ ಹೇಳ್ಬೋದು. ಇದು ಮನೆಯ ಅತಿಥಿಗಳಿಗೆ ಆತಿಥ್ಯವನ್ನು ಸೂಚಿಸುತ್ತದೆ. ಹಾಗೆಯೇ ಇನ್ನೊಂದು ಪಾಯಿಂಟ್ ಏನಪ್ಪ ಅಂತಂದರೆ, ನೈರ್ಮಲ್ಯ ಮತ್ತು ಶ್ರದ್ಧೆ, ಅಂದರೆ ಸ್ವಚ್ಛತೆ ಮತ್ತು ಶ್ರದ್ಧೆ ಅಂತಲೂ ಹೇಳ್ಬೋದು. ಮನೆಯ ಮುಂಭಾಗವನ್ನು ಶುಭ್ರವಾಗಿ ಇಟ್ಟುಕೊಳ್ಳುವುದು ಹಾಗೆಯೇ ರಂಗೋಲಿ ಬಿಡಿಸುವುದು ಮನೆಗೆ ಶ್ರದ್ಧೆ ಮತ್ತು ಶಿಸ್ತು ತರುತ್ತೆ ಅಂತ ನಂಬಬಹುದು. ಪ್ರತಿದಿನ ಬೆಳಗ್ಗೆ ಮನೆಯ ಮುಂದೆ ರಂಗೋಲಿ ಹಾಕುವುದು ಮನಸ್ಸಿಗೆ ಶಾಂತಿ ಮತ್ತು ನೆಮ್ಮದಿಯನ್ನು ಕೊಡುತ್ತದೆ ಎಂದರೆ ತಪ್ಪಾಗಲಾರದು. ಹಾಗೆಯೇ ಇನ್ನೊಂದು ರೀತಿ ಅಂದರೆ, ಇದು ಕಲಾತ್ಮಕತೆ ಮತ್ತು ಸೃಜನಶೀಲತೆಯ ಬಗ್ಗೆಯೂ ಹೇಳುತ್ತೆ. ಅದು ಹೇಗಪ್ಪ ಅಂತಂದರೆ, ರಂಗೋಲಿ ಬಿಡಿಸುವುದು ಒಂದು ಕಲೆ ಅಂತಲೂ ಹೇಳ್ಬೋದು. ಎಲ್ಲರಿಗೂ ರಂಗೋಲಿ ಬಿಡ್ಸೋಕ್ಕೆ ಬರೋದಿಲ್ಲ. ಬಿಡ್ಸೋಕ್ಕೆ ಬರುತ್ತೆ ಅಂದರೆ ಅವ್ರಿಗೆ ಆ ಕಲೆ ಇದೆ ಅಂತ ಅರ್ಥ. ವಿವಿಧ ಬಣ್ಣಗಳು, ಆಕೃತಿಗಳು ಮತ್ತು ವಿನ್ಯಾಸಗಳ ಮೂಲಕ ವ್ಯಕ್ತಿಯ ಕಲಾತ್ಮಕತೆ ಮತ್ತು ಸೃಜನಶೀಲತೆಯನ್ನು ವ್ಯಕ್ತಪಡಿಸಲು ಇದು ಸಹಾಯಕ ಅಂತ ಹೇಳ್ಬೋದು. ಹಾಗೆಯೇ ಪಾರಂಪರಿಕ ನಂಬಿಕೆಗಳು ಕೂಡ ಇದ್ದಾವೆ. ಯಾವ ರೀತಿ ಅಂತ ಹೇಳೋದಾದರೆ, ಹಳೆ ಕಾಲದಲ್ಲಿ ರಾತ್ರಿಯಲ್ಲಿ ಮನೆಗೆ ಹಿಂಸಾತ್ಮಕ ಶಕ್ತಿಗಳು ಅಥವಾ ದುರಾತ್ಮೆಗಳು ಪ್ರವೇಶಿಸದಂತೆ ತಡೆಯಲು ರಂಗೋಲಿ ಹಾಕಲಾಗುತ್ತಿತ್ತು. ಅಂದರೆ ಯಾವುದೇ ಒಂದು ಕೆಟ್ಟ ಶಕ್ತಿ ಮನೆ ಒಳಗೆ ಬರಬಾರ್ದು ಅನ್ನೋ ಒಂದು ಕಾರಣಕ್ಕೆ ರಂಗೋಲಿಗಳನ್ನ ಬಿಡಿಸ್ತಾ ಇದ್ದರು. ವಿಶೇಷವಾಗಿ ಶ್ರದ್ಧಾ ಮತ್ತು ಶ್ರದ್ಧತೆಯ ಹಾಗೆ ಅಂದರೆ ಶ್ರದ್ಧಾ ಮತ್ತು ಶುದ್ಧತೆಯನ್ನು ಕಾಪಾಡೋದಕ್ಕೋಸ್ಕರ ಬಿಡಲಾಗುತ್ತಿತ್ತು ರಂಗೋಲಿ ಅಂತ ಹೇಳ್ಬೋದು. ಅದೃಷ್ಟವನ್ನು ಸೆಳೆಯುತ್ತದೆ ಎಂಬ ನಂಬಿಕೆ ಕೂಡ ಇದ್ರ ಮೂಲಕ ತಿಳಿಬಹುದು. ಹಾಗೆಯೇ ನಾವು ಬಯಸಿದರೆ ವಿವಿಧ ಹಬ್ಬಗಳಲ್ಲಿ ಬಿಡುವ ವಿಶೇಷ ರಂಗೋಲಿ ವಿನ್ಯಾಸಗಳ ಮಾಹಿತಿ ಕೂಡ ನೀಡಬಹುದು. ಹಾಗೆಯೇ ಇನ್ನೇನಪ್ಪ ಅಂದರೆ, ರಂಗೋಲಿಗಳು ಡೈಲಿ ಬೆಳಗ್ಗೆ ಎದ್ದು ಮನೆ ಅಂಗಳನ ಸ್ವಚ್ಛ ಮಾಡಿ ರಂಗೋಲಿ ಹಾಕೋದು ಒಂದು ಗೃಹಿಣಿಯ ಲಕ್ಷಣ ಅಂತಲೂ ಹೇಳ್ಬೋದು. ಹೆಣ್ಮಕ್ಳಿಗೆ ರಂಗೋಲಿ ಬರಲಿಲ್ಲ ಅಂದರೆ ಅಷ್ಟು ಚೆನ್ನಾಗಿರೋದಿಲ್ಲ. ಹಾಗಾಗಿ ನಾನು ಈ ವಿಡಿಯೋದಲ್ಲಿ 4 ಸಿಂಪಲ್ ರಂಗೋಲಿಗಳನ್ನು ನಿಮ್ಮ ಮುಂದೆ ತಂದಿದ್ದೀನಿ. ನಿಮಗೆ ರಂಗೋಲಿನೇ ಬಿಡಿಸೋದಕ್ಕೆ ಬರೋದಿಲ್ಲ ಅನ್ನೋರು ಇದನ್ನು ತಪ್ಪದೇ ಟ್ರೈ ಮಾಡಿ, ನಿಮಗೆ ಖಂಡಿತ ಬರುತ್ತೆ. ಯಾಕಂದರೆ ತುಂಬ ಸಿಂಪಲ್ ಮತ್ತು ಈಸಿಯಾಗಿದೆ. ಎಲ್ಲ 4 ರಂಗೋಲಿಗಳು ಕೂಡ 4 ಚುಕ್ಕಿ ಮತ್ತು 4 ಸಾಲುಗಳನ್ನು ಇಟ್ಟು ಬಿಡಿಸಬಹುದಾಗಿದೆ. Thank you.